Hi friends, welcome back to SSG creation. So ಇವತ್ತಿನ ಡಿಸೈನ್ ಬಂದು ತುಂಬ ಸಿಂಪಲ್ಲಾಗಿ ಹಾಕುವಂಥದ್ದು, ತುಂಬ ಬೇಗ ಆಗುತ್ತೆ. ಅದೇ ರೀತಿ ಹೊಸ ರೀತಿಯ ಹೊಸ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಸೊ ಥ್ರೆಡ್ ವರ್ಕ್ ಕೂಡ ನೀವು ಮಾಡ್ಕೋಬೋದು. ಮಣಿ ಬೇಕಿದ್ದರೆ ಆಪ್ಷನಲ್ಲು, ಬೇಕಿದ್ರೆ ಮಾತ್ರ ಬೀಡ್ಸನ್ನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಥ್ರೆಡ್ ವರ್ಕ್ನ ಮಾಡ್ಕೋಬೋದು. ಸೊ ಫಾಸ್ಟಲ್ಲಿ ಒಂದು ಡಿಸೈನ್ ಬೇಕು ಅಂದರೆ ಈ ಡಿಸೈನ್ ಆರಾಮಾಗಿ ನೀವು ಟ್ರೈ ಮಾಡ್ಬೋದು. ಸೊ ಸ್ಯಾರಿಯಲ್ಲಿರುವಂಥ ಕಲರಲ್ಲಿ ಎರಡು ಕಲರಲ್ಲಿ ದಾರನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಫಸ್ಟ್ ನೋಡಿ, ನಾನು ಚೈನ್ಗಳು ಹಾಕೋದಕ್ಕೆ 5 ಎಳೆ ಅಥವಾ 4 ಎಳೆ ತೊಗೊಂಡ್ರು ಕೂಡ ನಡೆಯುತ್ತೆ. ಸೊ ನಾನು 5 ಎಳೆ ತೊಗೊಂಡಿದ್ದೀನಿ, 6 ಕೂಡ ತೊಗೋಬೋದು. ಡಿಸೈನ್ ವರ್ಕ್ ಮಾಡೋದಕ್ಕೆ 8 ಎಳೆ ದಾರನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ರೆಗ್ಯುಲರಾಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು 9 ತೊಗೊಂಡಿದ್ದೀನಿ. ಸೊ ಸ್ಯಾರಿಯಲ್ಲಿ ಸಿಲ್ವರ್ ಇರೋದ್ರಿಂದ ಸಿಲ್ವರ್ ಕಲರ್ ಬೀಡ್ಸು ಅಲ್ಲಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಮಣಿ ಬಂದು ಆಪ್ಷನಲ್ಲು, ಮಣಿ ಇಲ್ಲದೆ ಕೂಡ ನೀವು ಈ ಡಿಸೈನ್ನ ಹಾಕೋಬೋದು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ, ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಫಸ್ಟ್ ನೋಡಿ, ನಾನು ಚೈನ್ಗೆಲ್ಲ ಹಾಕ್ಬಿಟ್ಟಿದ್ದೀನಿ. ಸೊ ಯಾವ ರೀತಿ ಹಾಕೋದು ಅಂತ ಕೂಡ ತೋರಿಸ್ತೀನಿ. ಸೊ ಫಸ್ಟ್ ಸ್ಟೆಪ್ಪಲ್ಲಿ ಈ ರೀತಿ ಚೈನ್ ಸ್ಟಿಚ್ ಅನ್ನೋದು ಈ ಡಿಸೈನ್ಗೆ ಹಾಕೋಬೇಕಾಗತ್ತೆ ನೀವು. ಸೊ ಸ್ಟಾರ್ಟಿಂಗಲ್ಲಿ 2 ಲಾಕನ್ನು ಹಾಕಿಬಿಟ್ಟು ಚೈನ್ ಅನ್ನೋದು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಯಾವಾಗಲೂ ಡಬಲ್ ಲಾಕ್ ಮಾಡ್ತೀವಲ್ವ, ಆ ರೀತಿ ಡಬಲ್ ಲಾಕ್ನ ಹಾಕಿಬಿಟ್ಟು 2 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೊತ ಹೋಗಿದ್ದೀನಿ. ಸೊ ಈಗ ನಾನು ತೋರಿಸ್ತೀನಿ ಯಾವ ರೀತಿ ಚೈನ್ಗಳನ್ನೋದು ಹಾಕಿದ್ದೀನಿ ಅಂತ ಹೇಳಿಬಿಟ್ಟು. ಇಲ್ಲಿ ಯಾವುದೇ ಒಂದು ಕೌಂಟ್ ಏನು ಮಿಸ್ ಆಗೋದಿಲ್ಲ, ಜಸ್ಟ್ ಏನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಹಾಕಿದೀವೋ ಅದೇ ಮೆಥಡಲ್ಲಿ ಚೈನ್ಸ್ ಅನ್ನೋದು ಹಾಕ್ಕೊಂಡು ಹೋಗಬೇಕಾಗತ್ತೆ. ನೋಡಿ, 1 and 2. So 2 ಚೈನ್ಗಳನ್ನ ಹಾಕಿಬಿಟ್ಟು ಈ 2 ಚೈನು ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಆದಷ್ಟು ಎಳೆಯುತ್ತಾ ಹಾಕೋದು ಬೇಡ, ಸ್ವಲ್ಪ ಲೂಸಾಗಿ ಈ 2 ಚೈನ್ನ ಲಾಕ್ ಮಾಡ್ಕೊಳ್ಳಿ. ಈ ರೀತಿ 1 2 ಚೈನ್ ಹಾಕ್ಕೊಳ್ಳೋದು, ಅದು ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಡ್ಬಿಟ್ಟು ಫಸ್ಟ್ ಒಂದು ಪಾಯಿಂಟಷ್ಟು ಒಳಗಡೆ ಸ್ವಲ್ಪ ಲೂಸಾಗೇ ಈ 2 ಚೈನ್ನ ಲಾಕ್ ಮಾಡ್ಕೊಂಡ್ಬಿಟ್ರೆ ಸೀರೆ ನೋಡಿ ಎಲ್ಲಿ ಒಂದು ಆ ಸುಕ್ಕು ಬರದೆ ನೀಟಾಗಿ, ಸೊ ನೀಟಾಗಿ ಈ ಒಂದು ಚೈನ್ ಅನ್ನೋದು ಬರುತ್ತೆ. ಸೊ ಮತ್ತೆ ಒಂದ್ಸಲ ತೋರಿಸ್ತೀನಿ. 1 2 ಚೈನ್, ಅದು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡ್ಕೊಂಡ್ಬಿಟ್ಟು ಈ 2 ಚೈನ್ನ ಲಾಕ್, ಮತ್ತು 1 2, ಮತ್ತು ಅದು ಎಲ್ಲಿಗೆ ಬರುತ್ತೆ ನೋಡ್ಕೊಂಡ್ಬಿಟ್ಟು ಅಲ್ಲಿಗೆ ಲಾಕ್. ಸೊ ಇದೇ ರೀತಿಯಾಗಿ ಸ್ಯಾರಿ ಫುಲ್ಲಾಗಿ ಈ ಡಿಸೈನ್ಗೆ ಫಸ್ಟ್ ಸ್ಟೆಪ್ ಅನ್ನೋದು ಇದೇ ರೀತಿಯಾಗಿ ಹಾಕ್ಕೊಂಡು ಹೋಗಬೇಕಾಗತ್ತೆ. ಸೊ ಆದಷ್ಟು ನಾನು ಪಲ್ಲು ಕಲರ್ಲೇ ತೊಗೊಳ್ಳಿ. ಸೊ ಪಲ್ಲು ಕಲರ್ ತೊಗೊಂಡಾಗ ಏನಾಗುತ್ತೆ ಅಂದರೆ ನಿಮಗೆ ಇಲ್ಲಿ ಒಂದು ಚೈನ್ ವರ್ಕ್ನ ಮಾಡಿ ಡಿಸೈನ್ ಹಾಕಿದ್ದೀವಿ ಅನ್ನೋದು ಕಾಣಿಸೋದಿಲ್ಲ. ಒಂದು ರೀತಿ ಮೇಲೆ ಹಾಕುವಂಥ ಸ್ಟೆಪ್ ಏನು ಕಲರ್ ದಾರ ಏನಿದೆಯಲ್ವ ಅದು ಮಾತ್ರ ನಿಮಗೆ ಹೈಲೈಟ್ ಆಗಿ ಕಾಣಿಸುತ್ತೆ. ಚೈನ್ ಅನ್ನೋದು ಅಷ್ಟಾಗಿ ನಿಮಗೆ ಗೊತ್ತೇ ಆಗೋದಿಲ್ಲ ಈ ಒಂದು ವರ್ಕಿಗೆ. ಸೊ ಆದಷ್ಟು ನೀವೇನಾದರೂ ಚೈನ್ಗಳನ್ನ ಹಾಕ್ಕೊಳ್ಳೋಂಗಿದ್ರೆ ಪಲ್ಲು ಕಲರ್ಲೇ ಚೈನ್ಗಳನ್ನ ಹಾಕ್ಕೊಂಡು ವರ್ಕ್ ಅನ್ನೋದು ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ನೀವು ಇಲ್ಲ ಒಂದೇ ಕಲರ್ಲೇ ಕೂಡ ನೀವು ಹಾಕೋಬೋದು ಈ ಡಿಸೈನ್ನ. ಸೊ ಇದೇ ರೀತಿಯಾಗಿ ಸ್ಯಾರಿ ಫುಲ್ಲಾಗಿ ಚೈನ್ಗಳನ್ನೋದು ಫಸ್ಟ್ ಸ್ಟೆಪ್ಪಲ್ಲಿ ಹಾಕ್ಕೊಂಡು ಹೋಗಬೇಕಾಗತ್ತೆ. ಸೊ ಈಗ ಬಂದು ಎರಡನೇ ಸ್ಟೆಪ್ಪಲ್ಲಿ ಯಾವ ರೀತಿ ಹಾಕೋದು ಅಂತ ನೋಡೋಣ.
ಸೊ ಈಗ ಮೇಲೆ ಹಾಕುವಂಥ ಸ್ಟೆಪ್ಪಲ್ಲಿ ಫಸ್ಟ್ ಏನು ನಾವು ಡಬಲ್ ಲಾಕ್ ಮಾಡಿದ್ದೀವಲ್ವ, ಅದರೊಳಗಡೆ ನೀಡಲ್ನ ಹಾಕಿಬಿಟ್ಟು ಫಸ್ಟ್ ಮೇಲೆ ಹಾಕುವಂಥ ದಾರನ ಈ ರೀತಿ ಲಾಕ್ ಮಾಡ್ಕೊಳ್ಳೋಣ. ಫಸ್ಟು ಈ ರೀತಿ ಲಾಕನ್ನು ಹಾಕಿಬಿಟ್ಟು ಇಲ್ಲಿ ನಾವು 2 ಚೈನ್ ಹಾಕಿಬಿಟ್ಟು ಲಾಕ್ ಮಾಡಿದ್ದೀವಲ್ವ, ಸೊ ಈಗ ಮೇಲೆ ಕೂಡ 2 ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳೋಣ. ಈ ಫಸ್ಟು 2 ಚೈನ್ ಏನು ಲಾಕ್ ಏನಿದೆಯಲ್ಲ ಆ ಲಾಕ್ ಬದಲು ಚೈನ್ ಒಳಗಡೆ ಡೈರೆಕ್ಟಾಗಿ ನೀವು ಮೇಲೆ ಹಾಕುವಂಥ 2 ಚೈನ್ನ ಲಾಕ್ ಮಾಡ್ಕೋಬೋದು. ಸೊ ನಾನು ಬಂದು ಚೈನ್ ಮೇಲೆ ಲಾಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮೇಲೆ ಒಂದು 2 ಚೈನ್ ಹಾಕಿ ಲಾಕ್ ಹಾಕಿದ ಮೇಲೆ ಈಗ ನಾನು 1 ಚೈನ್ 2 ಚೈನ್ನ ಮಾಡ್ಕೊತಾ ಇದ್ದೀನಿ. 2 ಚೈನ್ನ ಮಾಡ್ಕೊಂಬಿಟ್ಟು ಸೊ ನೀಡಲ್ ಮೇಲೆ 1 ಟೈಮ್ ದಾರನ ಸುತ್ತಕೊಂಡು ಈಗ ಡೈರೆಕ್ಟಾಗಿ 1 2 ಚೈನ್ ಏನಿದೆಯಲ್ವ, 1 2 ಚೈನ್ ಹಾಕಿರುವಂಥ ಗ್ಯಾಪನ್ನು ಸ್ಕಿಪ್ ಮಾಡಿಕೊಂಡು ಈ ಕಡೆ ಹಾಕಿರುವಂಥ 2 ಚೈನಲ್ಲಿ ನೀಡಲ್ನ ಹಾಕಿಬಿಟ್ಟು ದಾರನ ತಗೊಂಡು ಈಗ ಎರಡರಲ್ಲಿ ಒಂದು ಸರಿ ಮತ್ತು ಎರಡರಲ್ಲಿ ಒಂದು ಸರಿ ಡಬಲ್ ಕ್ರೋಶನ ಹಾಕ್ಕೊತಾ ಇದ್ದೀನಿ. ಸೊ ನೀವು ನೋಡ್ಬೋದು 2 ಚೈನ್ ಹಾಕಿ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಮಧ್ಯದಲ್ಲಿ ನೋಡಿ 2 ಚೈನ್ ಏನು ಹಾಕಿದ್ದೀವಲ್ಲ ಅದನ್ನು ಸ್ಕಿಪ್ ಮಾಡಿಕೊಂಡು ಈ ಕಡೆ ಹಾಕಿರುವಂಥ 2 ಚೈನಲ್ಲಿ ನಾನು ಒಂದು ಡಬಲ್ ಕ್ರೋಶೆ ಕಂಬನ ಹಾಕಿದ್ದೀನಿ. ಸೊ ಒಂದು ಡಬಲ್ ಕ್ರೋಶೆ ಕಂಬ ಹಾಕಿದ ಮೇಲೆ ಈಗ 1 ಚೈನ್ 2 ಚೈನ್ನ ಮಾಡ್ಕೊಂಡಿದ್ದೀನಿ. 2 ಚೈನ್ನ ಮಾಡಿಕೊಂಡು ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡ್ಮೇಲೆ ಇಲ್ಲಿ ನಾನು ಮಣಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಆಪ್ಷನಲ್ ಅಂತ ಹೇಳಿದ್ನಲ್ವ. ಸೊ ಇಲ್ಲಿ ಇದೇ ರೀತಿ ನೀವು ಚೈನ್ ಹಾಕ್ಕೊಂಡು ಡಿಸೈನ್ನ ಕಂಟಿನ್ಯೂ ಆಗಿ ಮಾಡ್ಬೋದು. ಸೊ ಮಣಿ ಇಷ್ಟಪಡೋರು ಈ ಥರ ಮಣಿನ ಆ್ಯಡ್ ಮಾಡಿಕೊಂಡು, ನಾನೇನಿಲ್ಲಿ ಬೀಟ್ ಲಾಕ್ ಮಾಡ್ತಾ ಇಲ್ಲ, ಹಾಗೆ ಮತ್ತೆ ನೀಡಲ್ ಮೇಲೆ ದಾರನ ಸುತ್ಕೊತೀನಿ. ಇಲ್ಲೇ ನಾವು 2 ಚೈನ್ ಹಾಗೆ ಒಂದು ಡಬಲ್ ಕ್ರೋಶೆ ಕಂಬದಲ್ಲಿ ನೋಡಿ ಮಿಡ್ಲಲ್ಲಿ ಈ ರೀತಿ ಗ್ಯಾಪ್ ಅನ್ನೋದು ಕಾಣಿಸ್ತಾ ಇರುತ್ತೆ. ಸೊ ನೀಡಲ್ ಮೇಲೆ 1 ಟೈಮ್ ದಾರ ಸುತ್ತಕೊಂಡು ಈ ಗ್ಯಾಪಲ್ಲಿ ನೀಡಲ್ನ ಹಾಕಿ ದಾರನ ತಗೊಂಡು, ಸಾರಿ ಒಂದು ನಿಮಿಷ. ಸೊ ನೀಡಲ್ ಮೇಲೆ 1 ಟೈಮ್ ದಾರ ಸುತ್ತಕೊಂಡು ಈ ಒಂದು ಗ್ಯಾಪಲ್ಲಿ ಹೋಗಿ ದಾರನ ತಗೊಂಡು ಈ ರೀತಿ ಎಳ್ಕೊಳ್ಳೋಣ. ಫಸ್ಟು ಎಷ್ಟು ಲೆಂತಲ್ಲಿ ಬೀಡ್ಸ್ ಎಷ್ಟು ಲೆಂತ್ ಇದೆಯೋ ಆ ಲೆಂತಿಗೆ ದಾರನ ಎಳ್ಕೊಂಡು ಹಾಗೆ ನೀಡಲ್ ಮೇಲೆ ಉಳಿಸ್ಕೋಬೇಕಾಗತ್ತೆ. ಇಲ್ಲಿ ಯಾವುದೇ ಒಂದು ದಾರನ ಪಾಸ್ ಮಾಡ್ಕೊಳ್ಳೋದು ಬೇಡ. ಮತ್ತೆ ನೋಡಿ ಈ ದಾರನ ಹಾಗೆ ಇಟ್ಕೊಂಡಿರಿ. ಸೊ ಮತ್ತೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಇದೇ ಗ್ಯಾಪಲ್ಲಿ ಹೋಗಿ ದಾರನ ತಗೊಂಡು ಈಗ ಇದು ಬಂದು ಎರಡನೇ ಸರಿ ಆಯಿತು. ಹಾಗೆ ನೀಡಲ್ ಮೇಲೆ ದಾರನ ಉಳಿಸ್ಕೊಂಡಿದ್ದೀನಿ. ಇದು ಬಂದು ಮೂರನೇ ಸುತ್ತು. ಸೊ ಇದೇ ರೀತಿಯಾಗಿ ನಾನು ಮತ್ತೆ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಮತ್ತೆ ಈ ಒಂದು ಗ್ಯಾಪಲ್ಲಿ ಹೋಗಿ ದಾರನ ತಗೊಂಡು ಫಸ್ಟು 2 ಚೈನ್ ಕೌಂಟ್ ತೊಗೊಂಡು ಈ ಕಡೆ ನಾನು 5 ಟೈಮ್ ಈ ರೀತಿ ದಾರನ ತಗೊಂಡು ಹಾಗೆ ನೀಡಲ್ ಮೇಲೆ ಉಳಿಸ್ಕೊತೀನಿ. ನೋಡಿ, ಈ ರೀತಿಯಾಗಿ 5 ಟೈಮ್ ಈ ರೀತಿ ಮಾಡ್ಕೋಬೇಕಾಗುತ್ತೆ. ಸೊ ಸ್ವಲ್ಪ ನಿಮಗೆ ತಿಕ್ಕಾಗಿ ಬೇಕು, ಸ್ವಲ್ಪ ಬಫ್ ದಪ್ಪ ಬೇಕು ಅಂದರೆ ಒಂದೆರಡು ಕೌಂಟ್ ಜಾಸ್ತಿನ ನೀವು ಮಾಡ್ಕೋಬೋದು. ಸೊ ಟೋಟಲ್ ಆಗಿ ನಾನು 5 ಟೈಮ್ ಮಾಡ್ಕೊಂಡಿದ್ದೀನಿ. ಸೊ ಇದು ಬಂದು 6 ಟೈಮ್ ಆಗುತ್ತೆ. ಸೊ ಇಲ್ಲಿ ಟೋಟಲ್ ಆಗಿ 6 ಬಾರಿ ಈ ರೀತಿ ಮಾಡ್ಕೊಂಡ್ಮೇಲೆ ಈಗ ಮತ್ತೆ ಒಂದು ಟೈಮ್ ನೀಡಲ್ ಮೇಲೆ ದಾರ ಸುತ್ತಕೊಂಡು ಎಲ್ಲ ದಾರನ ಈ ರೀತಿ ಪಾಸ್ ಮಾಡ್ಕೋಬೇಕು. ಈ ರೀತಿ ದಾರನ ಪಾಸ್ ಮಾಡಿಕೊಂಡಾಗ ಒಂದು ರೀತಿ ಬಫ್ ಅನ್ನೋದು ಇಲ್ಲಿ ರೆಡಿ ಆಗುತ್ತೆ. ಸೊ ಈ ರೀತಿ ಆಗಿದ್ಮೇಲೆ ಈಗ ಮತ್ತೆ ನಾನು ಇದನ್ನು ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಲಾಕ್ ಹಾಕಿದ ಮೇಲೆ ನೋಡಿ ಡಿಸೈನ್ ಬಂದು ಈ ಥರ ಕಾಣಿಸ್ತಾ ಇದೆ. ಸೊ ಈ ಥರ ಲಾಕ್ ಹಾಕಿದ ಮೇಲೆ ಈಗ ನೀಡಲ್ ಮೇಲೆ ದಾರ ಏನಿದೆಯಲ್ಲ, ಈಗ ಚೈನ್ಗಳನ್ನ ಹಾಕ್ಕೊಳ್ಳೋಣ. 1 ಚೈನ್, 2 ಚೈನ್, 3 ಚೈನ ಹಾಕ್ಕೊಂಡಿದ್ದೀನಿ. ಸೊ 3 ಚೈನ್ನ ಹಾಕ್ಕೊಂಡ್ಬಿಟ್ಟು ಇಲ್ಲೇ ನಾವು ಬಫ್ ಲಾಕ್ ಮಾಡಿದ್ದೀವಿ ನೋಡಿ, ಒಂಥರ ನಿಮ್ಗೆ ಗ್ಯಾಪ್ ಕಾಣಿಸ್ತಾ ಇರುತ್ತೆ, ಹೋಲ್ಡು ಚಿಕ್ಕದು ಹೋಲ್ ಥರ ಕಾಣಿಸ್ತಾ ಇರುತ್ತಲ್ವ. ಸೊ ಈ ಹೋಲ್ ಗ್ಯಾಪಲ್ಲಿ ನೀಡಲ್ನ ಹಾಕಿಬಿಟ್ಟು ದಾರನ ತೊಗೊಂಡು ಹಾಕಿರುವಂಥ 3 ಚೈನ್ನ ಲಾಕ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ಮಾಲ್ ಪಿಕಾಟ್ ಅನ್ನೋದು ಈ ಒಂದು ಪಫ್ ಒಳಗಡೆ ರೆಡಿ ಆಗುತ್ತೆ. ಸೊ ಮತ್ತೆ ಸೇಮ್ 1 ಚೈನ್, 2 ಚೈನ್, 3 ಚೈನ್ ಹಾಕ್ಕೊತಾ ಇದ್ದೀನಿ. ಸೊ 3 ಚೈನ್ನ ಹಾಕ್ಕೊಂಡ್ಬಿಟ್ಟು ಈ 3 ಚೈನು ಮತ್ತು ಇದೇ ಒಂದು ಗ್ಯಾಪಲ್ಲಿ ಲಾಕ್, ಮತ್ತು ಸೇಮ್ 1 ಚೈನ್, 2 ಚೈನ್, 3 ಚೈನ ಹಾಕ್ಕೊತೀನಿ, ಮತ್ತು ಇದರೊಳಗಡೆ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಒಂದು ಬಫ್ ಲಾಕಲ್ಲಿ 3 ಚೈನ್ಗಳನ್ನ ಹಾಕ್ಕೊಂಡು ಲಾಕ್ ಮಾಡಿದ್ದೀನಿ. ಅಂದರೆ ಒಂದು 3 ಸ್ಮಾಲ್ ಪೆಟಲ್ಸ್ ಥರ ಇಲ್ಲಿ ರೆಡಿ ಆಗುತ್ತೆ. ಸೊ ಈಗ ಹಾಗೆ ನೀಡಲ್ ಮೇಲೆ ಯಾವುದೇ ಒಂದು ದಾರ ತೊಗೊಳ್ದೇನೆ ಸಿಂಗಲ್ ಆಗಿ ಒಂದು ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಲಾಕನ್ನು ಹಾಕಿದ ಮೇಲೆ ನೋಡಿ ನಾನೀಗ ಮತ್ತೆ ಚೈನ್ಸ್ಗಳನ್ನ ಹಾಕ್ಕೊತಾ ಇದ್ದೀನಿ. 1, 2, 2 ಚೈನ್ಗಳನ್ನ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಕೆಳಗಡೆ ಏನು ಚೈನ್ ಏನಿದೆಯಲ್ಲ ಇದನ್ನು ಯಾವುದೇ ಒಂದು ಸ್ಕಿಪ್ ಮಾಡೋದು ಬೇಡ. ನೆಕ್ಸ್ಟ್ ಇರುವಂಥ 2 ಚೈನಲ್ಲೇ ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಸೊ ಲಾಕ್ ಮಾಡ್ಕೊಂಡ್ಬಿಟ್ರೆ ಡಿಸೈನ್ ಅನ್ನೋದು ಈ ಥರ ರೆಡಿ ಆಗುತ್ತೆ. ಸೊ ನಿಮಗೆ ಇದು ದಪ್ಪ ಬೇಕು ಅಂದರೆ ಕೌಂಟಲ್ಲಿ ಜಾಸ್ತಿ ಮಾಡ್ಕೋಬೋದು, ಸ್ಮಾಲ್ ಸೈಜಲ್ಲಿ ಬೇಕು ಅಂದರೆ ಇಷ್ಟು ಸಾಕು. ಸೊ ಈ ರೀತಿ ಲಾಕ್ ಹಾಕಿದ ಮೇಲೆ ಈಗ ನೋಡಿ ಮತ್ತೆ ನಾನು 2 ಚೈನ್ನ ಹಾಕ್ಕೊತಾ ಇದ್ದೀನಿ. 2 ಚೈನ್ ಹಾಕಿ ಇದರ ಮೇಲೆ ದಾರ ಸುತ್ತಕೊಂಡು ಮತ್ತೆ ಮಧ್ಯದಲ್ಲಿರುವಂಥ 2 ಚೈನ ಸ್ಕಿಪ್ ಮಾಡಿಕೊಂಡು ಈ ಕಡೆ ಇರುವಂಥ 2 ಚೈನಲ್ಲಿ ಏನು ಸ್ಟಾರ್ಟಿಂಗಲ್ಲಿ ನಾವು ಹಾಕಿದ್ವಲ್ವ ಅದೇ ವರ್ಕನ್ನು ಕಂಟಿನ್ಯೂ ಮಾಡ್ತಾಯಿದ್ವಿ. ಸೊ ಮತ್ತೆ ಡಬಲ್ ಕ್ರೋಶೆ, ಮತ್ತು 2 ಚೈನ್, ಮತ್ತು ಒಂದು ಬೀಡ್ಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಮತ್ತೆ ಒಂದು ಬೀಡ್ಸನ್ನ ಆ್ಯಡ್ ಮಾಡ್ಕೊಂಡ್ಮೇಲೆ ನಿಮಗೆ ಜರಗುತ್ತೆ ಬೀಳುತ್ತೆ ಅನ್ನೋಂಗಿದ್ರೆ ನೀವು ಬೀಡ್ ಲಾಕ್ ಕೂಡ ಮಾಡಿಕೊಂಡು ವರ್ಕ್ ಮಾಡ್ಕೊಳ್ಳಿ. ಸೊ ನಾನೇನು ಬೀಡ್ ಲಾಕ್ ಮಾಡಿಲ್ಲ. ಹಾಗೆ ಮತ್ತೆ ನಿಂದ ಮೇಲೆ ದಾರ ಸುತ್ತಕೊಂಡು ಸೇಮ್ ಅದೇ ಮೆಥಡಲ್ಲೇ ದಾರನ ತೊಗೊಳ್ತಾ ಇದ್ದೀನಿ. 2, 3, 4 and 5. So 5 ಹಾಕ್ಬಿಟ್ಟು ಮತ್ತೆ ಎಲ್ಲನೂ ಒಟ್ಟಿಗೆ ದಾರ ಈ ರೀತಿ ರೆಡಿ ಮಾಡಿಕೊಂಡು ಎಳ್ಕೊಂಡ್ಬಿಟ್ಟು ಲಾಕ್ ಮಾಡಿ ಇದನ್ನು ಕೂಡ ಒನ್ ಟೈಮ್ ಲಾಕ್ ಮಾಡಿಕೊಂಡು 1 ಚೈನ್ 2 ಚೈನ್ 3 ಚೈನ ಹಾಕ್ಕೊತಾ ಇದ್ದೀನಿ. ಸೊ 3 ಚೈನ್ ಹಾಕಿಬಿಟ್ಟು ಈ ಪಫ್ ಲಾಕ್ ಮಾಡಿದ್ವಲ್ವ, ಆ ಲಾಕ್ ಗ್ಯಾಪಲ್ಲಿ ಈಗ ಮೇಲೆ ಹಾಕುವಂಥ 3 ಚೈನ್ಸ್ 3 3 ಚೈನ್ಗಳನ್ನ ಈ ಥರ ಸಿಂಗಲ್ಲಾಗಿ ಒಂದು 3 ಚೈನ್ ಹಾಕಿದ ಮೇಲೆ ಲಾಕ್, ಮತ್ತು 3 ಚೈನ್, ಮತ್ತು ಇದರೊಳಗಡೆ ಲಾಕ್. ಸೊ ಮತ್ತೆ 3 ಈ ಥರ ಲಾಕ್ ಹಾಕಿದ ಮೇಲೆ ಮತ್ತೆ ಒಂದು ಸಿಂಗಲ್ ಆಗಿ ಲಾಕ್, ಆಮೇಲೆ 2 ಚೈನ್ಸ್, 2 ಚೈನ್ ಹಾಕ್ಕೊಂಡ್ಬಿಟ್ಟು ಮತ್ತು ನೆಕ್ಸ್ಟ್ ಇರುವಂಥ 2 ಚೈನಲ್ಲಿ ಈ ಡಿಸೈನ್ನ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ನಾನು ಇಲ್ಲಿ ಈ ಡಿಸೈನ್ ಸ್ಟಾರ್ಟ್ ಮಾಡಬೇಕು ಮಾತ್ರ ಇಲ್ಲಿ ಒಂದು 2 ಚೈನ್ನ ಸ್ಕಿಪ್ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ಯಾವುದೇ ಒಂದು ಚೈನ್ಸ್ಗಳನ್ನೋದು ನಾನು ಸ್ಕಿಪ್ ಮಾಡಲ್ಲ. ಮತ್ತು ಸೇಮ್ 2 ಚೈನ್ನ ಹಾಕ್ಕೊಳ್ಳೋಣ. ಸೊ 2 ಚೈನ್ ಹಾಕಿ ನೀಡಲ್ ಮೇಲೆ ದಾರ ಸುತ್ತಕೊಂಡು 2 ಚೈನ ಸ್ಕಿಪ್ ಮಾಡಿಕೊಂಡು ಎರಡನೇ ಈ ಕಡೆ ಇರುವಂಥ ಚೈನಲ್ಲಿ ಹೋಗಿ ಡಬಲ್ ಕ್ರೋಶೆನ ಹಾಕ್ಕೊತಾ ಇದ್ದೀನಿ. So double crochet, 2 chain. So ಇದೇ ರೀತಿ ಇನ್ನೂ ಒಂದು ರೆಡಿ ಮಾಡ್ಕೊತೀನಿ. ಸೊ ಇನ್ನೊಂದು ಕೂಡ ರೆಡಿ ಮಾಡಿದ್ದೀನಿ. ಸೊ ಇದು ಕೂಡ ನಾನು ಇಲ್ಲಿಗ ಈ ಚೈನ್ ಒಳಗಡೆ ಲಾಕ್ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಕುಚ್ಚು ಕೂಡ ಹಾಕ್ತಾ ಇದ್ದೀನಿ. ಸೊ ಕುಚ್ಚಿಲ್ಲದೆ ಕೂಡ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಇದಕ್ಕೆ ನಾನು ಕುಚ್ಚು ಅನ್ನೋದು ರೆಡಿ ಮಾಡ್ತೀನಿ. ಸೊ 3 ಈ ಥರ ಪೆಟಲ್ಸ್ಗಳನ್ನ ಅಂದರೆ 3 ಆರ್ಚ್ಗಳನ್ನ ಈ ಥರ ಡಿಸೈನ್ ಹಾಕಿದ ಮೇಲೆ ಕುಚ್ಚಿಗೆ ನಾನಿಲ್ಲಿ ಚೈನ್ಸ್ಗಳನ್ನ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಏನಿಲ್ಲ, ನಾನಿಲ್ಲಿ 2 ಚೈನ್ ಇದೆಯಲ್ಲ ಅದರಲ್ಲಿ ಒಂದು ಸ್ಮಾಲ್ ಕುಚ್ಚು ಅನ್ನೋದು ಕಟ್ತಾ ಇದ್ದೀನಿ ಅಷ್ಟೇ. ಮತ್ತು ಈ ಕಡೆ ಇರುವಂಥ ಚೈನಲ್ಲಿ ಹೋಗಿಬಿಟ್ಟು ಮೇಲೆ ಹಾಕಿರುವಂಥ 2 ಚೈನ್ನ ಲಾಕ್ ಮಾಡಿಕೊಂಡು ಸೇಮ್ ಡಿಸೈನ್ ಅನ್ನೋದು ಸ್ಟಾರ್ಟ್ ಮಾಡಬೇಕಾಗತ್ತೆ. ಮತ್ತು ಸೇಮ್ 2 ಚೈನ್, ಮತ್ತು ನೀಡಲ್ ಮೇಲೆ ದಾರ ಸುತ್ತಕೊಂಡು ಮಧ್ಯದಲ್ಲಿ ಒಂದು 2 ಚೈನ ಸ್ಕಿಪ್ ಮಾಡಿಕೊಂಡು ಈ ಕಡೆ ಇರುವಂಥ ಚೈನಲ್ಲಿ ಹೋಗಿ ಡಬಲ್ ಕ್ರೋಶೆನ ವರ್ಕ್ ಮಾಡಿ ಮತ್ತೆ 2 ಚೈನ ಹಾಕ್ಕೊಳ್ಳೋಣ. 2 ಚೈನ ಹಾಕಿ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಮತ್ತೆ ಒಂದು ಬೀಡ್ಸ್ ಅನ್ನೋದು ಹಾಕ್ತಾಯಿದ್ದೀನಿ. ಆಮೇಲೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತೆ ಸೇಮ್ 2 ಚೈನ್ ಗ್ಯಾಪ್ ಏನಿದೆಯಲ್ಲ ಅದರೊಳಗಡೆ ವರ್ಕ್ ಅನ್ನೋದು ಕಂಟಿನ್ಯೂ ಮಾಡ್ತೇನೆ. ಸೊ 5 ಸರಿ ಈ ರೀತಿ ನೀಡಲ್ ಮೇಲೆ ದಾರ ಸುತ್ತಕೊಳ್ಳೋದು, ಇದರೊಳಗಡೆ ಹೋಗಿ ದಾರನ ತಗೊಂಡು ಸೊ 5 ಟೈಮ್ ಇದೇ ರೀತಿ ದಾರ ಎಳ್ಕೊಂಡು ಬಂದು ಎಲ್ಲ ದಾರನ ಒಟ್ಟಿಗೆ ಈ ರೀತಿ ಲಾಕನ್ನ ಮಾಡಿ ಆಮೇಲೆ ಇದನ್ನು ಕೂಡ ಒಂದು ಸರಿ ಲಾಕ್ ಮಾಡಿಕೊಂಡು ಈ ಲಾಕಲ್ಲಿ 1 ಚೈನ್ 2 ಚೈನ್ 3 ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಸೊ ಮತ್ತೆ 1 ಚೈನ್ 2 ಚೈನ್ 3 ಚೈನ್ ಮತ್ತು ಇದರೊಳಗಡೆ ಲಾಕ್. ಸೊ ಮತ್ತೆ 1 2 3 ಮತ್ತು ಲಾಕ್, ಮತ್ತು ಸಿಂಗಲ್ ಆಗಿ 1 ಟೈಮ್ ಲಾಕ್, ಆಮೇಲೆ 2 ಚೈನ್ ಮತ್ತು ಈ ಕಡೆ ಇರುವಂಥ 2 ಚೈನ್ ಗ್ಯಾಪಲ್ಲಿ ಮೇಲೆ ಹಾಕುವಂಥ ಡಿಸೈನ್ ಲಾಕ್, ಮತ್ತು ಸೇಮ್ 2 ಚೈನ್, ಮತ್ತು ನೀಡಲ್ ಮೇಲೆ 1 ಟೈಮ್ ದಾರ, ಮತ್ತು 1 2 ಚೈನ ಸ್ಕಿಪ್ ಮಾಡಿಕೊಂಡು ನೆಕ್ಸ್ಟ್ ಇರುವಂಥ ಚೈನ್ಗೆ ಸೇಮ್ ಡಿಸೈನ್ ಕಂಟಿನ್ಯೂ ಮಾಡ್ಕೊಳ್ಳೋದು. ಸೊ ಈ ರೀತಿಯಾಗಿ ಮತ್ತೆ ಈ ಕಡೆ ಕೂಡ ನಾನು 3 ಹಾಕಿದ್ದೀನಿ. ಸೊ ಮತ್ತೀಗ 2 ಚೈನ್ ಹಾಕ್ಕೊಂಡ್ಬಿಟ್ಟು ಸೊ ಈ ಒಂದು ಚೈನಲ್ಲಿ ಇದನ್ನು ಲಾಕ್ ಮಾಡಿ ಈಗ ಕುಚ್ಚಿಗೆ ಚೈನ್ ಅನ್ನೋದು ಹಾಕ್ತಾಯಿದ್ದೀನಿ. ಸೊ 1 2 ಚೈನ್ ಮತ್ತು ಈ 2 ಚೈನ್ನ ಲಾಕ್. ಸೊ ನೋಡಿ ಈ ಥರ ಡಿಸೈನ್ ಅನ್ನೋದು ಬರುತ್ತೆ. ಸ್ಯಾರಿ ಫುಲ್ಲಾಗಿ ಇದೇ ರೀತಿ ಹಾಕ್ಕೊಂಡು ಹೋದರೆ ಡಿಸೈನ್ ಅದು ಕಂಪ್ಲೀಟಾಗಿ ಎರಡೇ ಸ್ಟೆಪ್ಪಲ್ಲಿ ಮುಗಿದೋಗ್ಬಿಡುತ್ತೆ. ಸೊ ಮಧ್ಯದಲ್ಲಿ ಇಲ್ಲಿ ಕುಚ್ಚು ಕಟ್ಬಿಟ್ರೆ ಡಿಸೈನ್ ಲುಕ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಈಸಿಯಾಗಿ ಹಾಕುವಂಥ ಡಿಸೈನು, ಆರಾಮಾಗಿ ಬಿಗಿನರ್ಸ್ ಆಗಿದ್ದರೂ ಕೂಡ ಆರಾಮಾಗಿ ಟ್ರೈ ಮಾಡ್ಬೋದು. ಸೊ ಇದಕ್ಕೆ ಕುಚ್ಚು ಕಟ್ಬಿಟ್ಟು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಸೊ ಡಿಸೈನ್ ಬಂದುಬಿಟ್ಟು ಈ ಥರ ಬಂದಿದೆ ಫ್ರೆಂಡ್ಸ್. ನೋಡಿ ಯಾವ ರೀತಿ ಬಂದಿದೆ ಅಂತ. ಸೊ ನಾನು ಕುಚ್ಚು ಬಂದು ಒಂದೇ ಕಲರಲ್ಲಿ ಕುಚ್ಚು ಅನ್ನೋದು ಹಾಕಿದ್ದೀನಿ. ಸೊ ಫೈನಲ್ ಆಗಿ ಡಿಸೈನ್ ಲುಕ್ ಬಂದು ಈ ಥರ ಬಂದಿದೆ. ತುಂಬ ಸಿಂಪಲ್ ಆಗಿ ಹಾಕುವಂಥ ಡಿಸೈನು. ಸೊ ಎರಡೇ ಎರಡು ಸ್ಟೆಪ್ಪಲ್ಲಿ ಕಂಪ್ಲೀಟಾಗಿ ಮುಗಿದೋಗ್ಬಿಡುತ್ತೆ. ಸೊ ಸ್ವಲ್ಪ ಡಿಫ್ರೆಂಟಾಗಿ ಬಂದಿರುವಂಥ ಡಿಸೈನು. ಸೊ ಫೈನಲ್ ಲುಕ್ಕು ಈ ರೀತಿ ಬಂದಿದೆ ಫ್ರೆಂಡ್ಸ್. ಖಂಡಿತವಾಗ್ಲೂ ಅನಿಸುತ್ತೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಇದ್ರದ್ದು ಪ್ರೈಸ್ ತೊಗೊಳ್ಳೋದಾದರೆ 300 350 ರುಪೀಸ್ ಒಂದು ಚಾರ್ಜ್ ಮಾಡ್ಬೋದು. ನೋಡಿ ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಿಮ್ಮ ಕಸ್ಟಮರ್ ಮೇಲೆ ಕೂಡ ನೋಡ್ಕೊಂಬಿಟ್ಟು ಕಡಿಮೆ ಜಾಸ್ತಿ ಪ್ರೈಸ್ ಅನ್ನೋದು ನೀವು ತೊಗೋಬೋದು. ಸೊ ಫೈನಲ್ ಆಗಿ ಈ ರೀತಿ ಬಂದಿದೆ ಫ್ರೆಂಡ್ಸ್. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.